ಫ್ರೆಂಡ್ಸ್, ಇವಾಗ ಟೈಲರ್ ಹತ್ರ ಹೋಗಿ ಎಲ್ಲ ಡ್ರೆಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್
ವಡಾಪಾವ್ ತಂದರು.
ಅಪ್ಪ ಬೇಗ ಸ್ಟ್ರಾನೇ ಇಲ್ಲ ಇದಕ್ಕೆ. ಬಂದರು ನೋಡಿ.
Hello friends, welcome back to my channel. Good morning friends. ಇವಾಗ ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ.
ಫ್ರೆಂಡ್ಸ್, ಏನು ಗೊತ್ತಾ, ನಾವು ಮೊನ್ನೆ ಗುಲಾಬಿ ಗಿಡ ನೆಟ್ಟಿತ್ತು ಅಲ್ವಾ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಈ ಥರ ಬಂದಿದೆ. ಇವಾಗ ಆಲ್ರೆಡಿ ಒಂದು ಮೊಗ್ಗು ಬಿಟ್ಟಿದೆ. ಇದೊಂದು ಮಾರ್ನಿಂಗ್ ಗ್ಲೋರಿ ಗಿಡ ಅಂತ ಅನ್ಕೋತೀನಿ, ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ನೋಡಬೇಕು. ಬಟ್ ಇದು ಚೆನ್ನಾಗಿ ಬಂದಿದೆ, ಚಿಗುರ್ಕೊಂಡಿದೆ. ಆ್ಯಂಡ್ ಇದೂ ಅಷ್ಟೇ ಚೆನ್ನಾಗಿ ಬಂದಿದೆ. ಮೇ ಬಿ ಇಲ್ಲಿನ ಮೊಗ್ಗು ಬರ್ಬೋದು. ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ದೀನಿ ಆಮೇಲೆ ಒಂಚೂರು. ಸೊ ಈ ಥರ ಇದೆ. ಇದು ಒಂದು ಸ್ವಲ್ಪ ಯಾಕೋ ಡಲ್ ಹೊಡಿತಾ ಇದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಮೇ ಬಿ ಇಲ್ಲಿಂದ ಚಿಗುರ್ತಾ ಇದೆ ಇವಾಗ. ನೋಡಿ ಇಲ್ಲಿ ಚೆನ್ನಾಗಿ ಬರುತ್ತೆ ಏನೋ. ಇಲ್ಲಿ ಒಣಗೋಗಿದೆ ನೋಡಿ, ಇದು ಚೆನ್ನಾಗಿ ಬಂದರೆ ಸಾಕು ಅಷ್ಟೆ. ಬಂದರು ನೋಡಿ, ಗಾಡಿ ತಗೊಂಡು ಬರ್ತಾ ಇದ್ದೆ ಮಗಳು, ಅವಳೇ ತೊಗೊಂಡು ಹೋಗೋದು ಅಂತ ಇದೆ ಅವಳ ಮನಸ್ಸಲ್ಲಿ. ಬಟ್ ತುಂಬ ಭಾರ ಇದೆ ಇದು.
ಮೊನ್ನೆಯಿಂದ ಸ್ವಲ್ಪ ಮಳೆ ಸ್ವಲ್ಪ ಬ್ರೇಕ್ ಇತ್ತು, ಬಟ್ ಇವಾಗ ಮತ್ತೆ ಶುರುವಾಗ್ಬಿಟ್ಟಿದೆ ಮಳೆ. ಬೆಳಗ್ಗೆಯಿಂದನೇ ಮೋಡ ಮೋಡ, ಇವತ್ತಂತೂ ಬಿಸಿಲೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ವೆದರ್ ಒಂಥರ ತಣ್ಣಗಿತ್ತು. ಬೆಳಗಿನ ತಿಂಡಿಯೆಲ್ಲ ಮುಗಿಸಿ ಅಪ್ಪ ಮಗಳು ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ. ಪಾಪಗಂತೂ ಈ ಥರ ಈ ಗಾಡಿನ ತಳ್ಕೊಂಡು ಹೋಗೋದು ಅಂತಂದರೆ ತುಂಬ ಇಷ್ಟ. ಅಪ್ಪನ ಜೊತೆ ಹೋಗೋದು, ಅವಳಿಗಂತೂ ತಳ್ಕೊಂಡು ಹೋಗೋಕ್ಕಂತೂ ಸಾಧ್ಯ ಇಲ್ಲ. ಬಟ್ ಈ ಥರ ಅಪ್ಪನ ಜೊತೆ ಹೋಗೋಕ್ಕೆ ಅವಳಿಗೆ ತುಂಬ ಇಷ್ಟ. ಹಾಗೆ ಅವರು ಈ ಥರ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗಿದ್ದ ತಕ್ಷಣ ಅಲ್ಲಿಂದ ಓಡ್ಕೊಂಡು ಬಂದಳು, ನಾನು ಬರ್ತೀನಿ ಅಂತ ಹೇಳಿ. ಫ್ರೆಂಡ್ಸ್, ನಿನ್ನೆ ಸಂಜೆ ಅಂತೂ ನಾನೊಂದು ಸಖತ್ತಾಗಿರೋ ಪಾಸ್ತಾನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಗಿತ್ತು. ಅದನ್ನು ನಿಮಗೆ ತೋರಿಸ್ತೀನಿ ಆ್ಯಂಡ್ ಯಾವ ಪಾಸ್ತಾ ಮಾಡಿದ್ದೀನಿ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ. ನಿಮಗೂ ಯಾರಾದರೂ ಚಿಕ್ಕ ಮಕ್ಕಳು, ದೊಡ್ಡವರು ಯಾರಿಗಾದ್ರೂ ಪಾಸ್ತಾ ಇಷ್ಟ ಇದೆ ಅಂತಂದರೆ ಖಂಡಿತವಾಗ್ಲೂ ಇದನ್ನು ಬೈ ಮಾಡ್ಬೋದು. ತೋರಿಸ್ತೀನಿ ನಾನು ಯಾವುದು ಅಂತ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ಡಿಸೈನೋದವರ ಪಾಸ್ತಾನ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ ಇದು. ಅದು ಒಂದು ಪ್ಯಾಕೆಟ್ ಖಾಲಿ ಆಯಿತು ಅಂತ ಮತ್ತೆ ಇವಾಗ ತರಿಸ್ಕೊಂಡಿದ್ದೀನಿ. ಇವಾಗ ಪಾಸ್ತಾ ಮಾಡೋಣ ಅಂತ ಹೊರಟಿದ್ದೀನಿ ಸಂಜೆ ಹೊತ್ತು. ಸೊ ಇವಾಗ ಪಾಸ್ತಾ ಕೂಡ ಬೇಯಕ್ಕೆ ಇಡ್ತಾ ಇದ್ದೀನಿ. ಫಸ್ಟ್ ಅದು ಚೆನ್ನಾಗಿ ಬೇಯ್ಕೊಳ್ಳಿ. ಈ ಸೈಡಲ್ಲಿ ನಾನು ತರಕಾರಿ ಎಲ್ಲ ಕಟ್ ಮಾಡುವಷ್ಟರಲ್ಲಿ ಅದು ಕೂಡ ರೆಡಿ ಆಗುತ್ತೆ. ಆ್ಯಂಡ್ ಇದರ ಡೀಟೇಲ್ ರೆಸಿಪಿನ ನಾನು ಮುಂಚೆ ಶೇರ್ ಮಾಡಿದ್ದೇನೆ, ಲಿಂಕ್ ಕೂಡ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಇದನ್ನು ದೊಡ್ಡವರು ಚಿಕ್ಕವರು ಎಲ್ಲರೂ ತಿನ್ಬೋದು, because ಇದು 100% ವೀಟಿಂದ ಮಾಡಿರ್ತಾರೆ. ಹಾಗಾಗಿ ನಿಮಗೆ ಮೈದಾ ಇರುತ್ತೆ ಅಂತೆಲ್ಲ ಏನು ಇದು ಬೇಡ, ಪ್ರಿಸರ್ವೇಟಿವ್ಸ್ ಆಗಲಿ ಮೈದಾ ಯಾವುದೂ ಇರಲ್ಲ. ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ. ಇವತ್ತು ನಾನು ಯೂಸ್ ಮಾಡ್ತಾ ಇರೋಂಥ ಆಯಿಲ್ ಬಂದು ಡಿಸೈನೋ ಅವರ ಆಲಿವ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದಂತೂ 100% ಆಯಿಲ್ ಪ್ಯೂರಾಗಿ ಇರುತ್ತೆ. ಹಾಗೆ ಇದನ್ನು ನೀವು ಡೀಪ್ ಫ್ರೈ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಸೋಟೆ ಮಾಡೋಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಲೈಟ್ ಆಗಿರುತ್ತೆ, ನಿಮಗೇನು ಜಾಸ್ತಿ ಆಯಿಲಿ ಅಂತ ಏನು ಅನಿಸಲ್ಲ. ಹಾಗೆ ಈ ಕಡಾಯಿ ಬಗ್ಗೆ ಅಂತೂ ಹೇಳಲೇಬೇಕು. ಈ ಕಡಾಯಿ ಅಂತೂ ಅಗಾರೋ ಅವರ ಟ್ರಿಪ್ಲೆ ಸ್ಟೀಲ್ ಕಡಾಯಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಹ್ಯಾಂಡಲ್ ಕೂಡ ಅಷ್ಟೇ, ನೀವು ಎಷ್ಟೇ ಬಿಸಿ ಆದ್ರೂ ಹಾಗೇ ಆರಾಮ್ಸೆ ಇಟ್ಕೋಬೋದು, ನಿಮಗೇನು ಬಿಸಿ ತಾಕಲ್ಲ, ಅಷ್ಟು ಚೆನ್ನಾಗಿದೆ ಕೂಡ ಕ್ವಾಲಿಟಿ. ಆ್ಯಂಡ್ ತುಂಬ ಭಾರ ಇದೆ. ಆ್ಯಂಡ್ ನೀವೇನು ಸ್ವೀಟ್ ಆಗಲಿ ಏನೇ ಮಾಡಿ ತಳ ಹತ್ತೋದು ಆ ಥರ ಎಲ್ಲ ಏನೂ ಆಗಲ್ಲ. ಫ್ರೈ ಮಾಡೋಕ್ಕಾಗಿರ್ಬೋದು, ಡೀಪ್ ಫ್ರೈ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಲಿಡ್ ಕೂಡ ನಿಮಗೆ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ನೋಡೋಕ್ಕೂ ಒಂದೊಳ್ಳೆ ಶೈನ್ ಇದೆ. ಈ ಥರ ಪಾತ್ರೆ ಇದ್ದರೆ ಕಿಚನ್ಗೇನೋ ಒಂದು ಕಳೆ ಬರುತ್ತೆ ಅಂತಲೇ ಹೇಳ್ಬೋದು, because ಅಷ್ಟು ಶೈನಿ ಆಗಿದೆ. ನಾವಂತೂ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀವಿ, ಬಟ್ ಇನ್ನೂ ಆ ಶೈನ್ ಹಾಗೆ ಇದೆ ನೋಡ್ಬೋದು. ಕೆಲವೊಂದು ಪಾತ್ರೆಗಳೇನಾಗುತ್ತೆ ಅಂದರೆ ಶೈನ್ ಕಮ್ಮಿ ಆಗಿಬಿಡತ್ತೆ, ಬಟ್ ಇದು ಹಾಗಲ್ಲ, ಕರೆಕ್ಟಾಗಿ ಹಾಗೇನೆ ಇದೆ. ಹೆಂಗಿದೆ ಫಸ್ಟಿಂದ ಯೂಸ್ ಮಾಡ್ತಾ ಇದ್ದೀವಲ್ವ ಹಾಗೇನೆ ಇದೆ. ಸೊ ಇವಾಗ ಇಲ್ಲಿ ಪಾಸ್ತಾ ಕೂಡ ರೆಡಿ ಆಗ್ತಾ ಇದೆ. ನಾನು ಪಿಂಕ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಹಾಗೆ ಸೂಪರಾಗಿ ಆಗಿತ್ತು ಮಾತ್ರ. ನನಗೆ ವೈಟ್ ಪಾಸ್ತಾಕ್ಕಿಂತ ಪಿಂಕ್ ಸಾಸ್ ಪಾಸ್ತಾ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಪಿಂಕ್ ಸಾಸ್ ಪಾಸ್ತಾನೇ ಜಾಸ್ತಿ ಮಾಡ್ತೀನಿ. ವೈಟ್ ಸಾಸ್ ಸ್ವಲ್ಪ ಸಪ್ಪೆ ಅಂತ ಅನ್ಸೋದ್ರಿಂದ ಇದಾದರೆ ಒಂದು ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ಪಾಸ್ತಾ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಫೈನಲಿ ಪಾಸ್ತಾ ಕೂಡ ರೆಡಿ ಆಯಿತು. ಆ್ಯಂಡ್ ಈ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇನ್ನು ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವಾಗ ನಾವು ಪುತ್ತೂರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಡ್ರೆಸ್ ಎಲ್ಲ ಸ್ಟಿಚ್ ಕೊಟ್ಟಿದ್ದೆ, ಅದನ್ನು ತೊಗೊಂಡು ಬರೋಕ್ಕೆ. ಆ್ಯಂಡ್ ಅವ್ರಿಗೂ ಕೂಡ ಸ್ವಲ್ಪ ಕೆಲಸ ಇತ್ತು. ಸೊ ಎರಡು ಒಂದೇ ದಿನ ಆಗ್ತಾಯಿದೆ. ಬನ್ನಿ ಹೋಗೋಣ. ಆ್ಯಂಡ್ ಸಂಜೆ ಇವಾಗ ಟೈಮ್ ಬಂದು 5:30 ಆಯಿತು, 5 ಗಂಟೆ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಇವಳು ನೋಡಿ ಏನು ಮಾಡ ಬಾ ಹೋಪ. ಹೋಪ ಹೋಪ ಬೇಗ. ಆ ಕರೆ ಕರೆ ಹೆಂಗೆ ಹೋಗೋಣ, ಅಲ್ಲಿ ಹೋಗು ಬೇಗ. ಎಂತಾತು ಬಾ ಬಾ, ಪುಚ್ಚೆ ಇದ್ದು ಕಾರಡಿಲಿ. ಫ್ರೆಂಡ್ಸ್, ಇವಾಗ ಟೈಲರ್ ಹತ್ರ ಹೋಗಿ ಎಲ್ಲ ಡ್ರೆಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ <laughs> ಇವಾಗ ಹಸ್ಬೆಂಡ್ ಸ್ವಲ್ಪ ತರಕಾರಿ ಎಲ್ಲ ತರಕ್ಕಿತ್ತು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾವಿಲ್ಲಿ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಇವಾಗ ಇನ್ನು ಬರ ಬಂದ ನಂತರ ವಾಪಸ್ ಹೊರಡಬೇಕು. ಆ್ಯಂಡ್ ಅವ್ರಿಗೊಂದು ಸ್ವಲ್ಪ ಪಾರ್ಸೆಲ್ ಮಾಡೋದಿತ್ತು, ಕೊಡೋದಿತ್ತು. ಒಬ್ಬರು ಬರ್ತೇನೆ ಅಂತ ಹೇಳಿದರು. ಸೊ ಅದನ್ನು ಕೂಡ ಇವಾಗ ಕೊಡಬೇಕು. ಅವ್ರು ಬಂದು ವೆಯ್ಟ್ ಮಾಡ್ತಾರೆ ಇವಾಗ ಏನಿಲ್ಲ ಅಂತಂದರೆ. ಸೊ ಇನ್ನೇನು ಬರ್ತಾರೆ. ಆ್ಯಂಡ್ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಕಾರಲ್ಲಿ ಸುಮ್ಮನೆ ಕುತ್ಕೊಂಡು ವೀಡಿಯೋಸ್ ಎಲ್ಲ ನೋಡಿಕೊಂಡು ಹಾಗೆ. ಆ್ಯಂಡ್ ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು.
ಮೆಕ್ಕೆಜೋಳ ಸಿಕ್ತು.
ವಾವ್, ಮೆಕ್ಕೆಜೋಳ ಸಿಕ್ತಂತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತೇನು ಗೊತ್ತಾ ಒಂದು ಸಂತೋಷದ ವಿಷಯ, ಮೆಕ್ಕೆಜೋಳ ಸಿಕ್ತಂತೆ. ಅಂದರೆ ನಮ್ಮ ನಾಟಿ ಜೋಳ ಬರುತ್ತಲ್ವಾ, ಅದು ಸ್ವೀಟ್ ಕಾರ್ನ್ ಅಲ್ಲ. ನಾವು ತುಂಬ ದಿನದಿಂದ ಹುಡುಕ್ತಾ ಇದ್ವಿ. ಇಲ್ಲಿ ಸ್ಪೆಸಿಫಿಕ್ ಆಗಿದ್ರೆ ಸೋಮವಾರ ಎಲ್ಲ ಬಂದರೆ ಸಿಗತ್ತೆ. ಏ ಇಲ್ಲಿ ಹಾಕಡ ಅಬ್ಗೇರಿ ಅಂತ ಡ್ರೆಸ್ ಎಲ್ಲ ತಗೊಂಡು ನೋಡ್ತಾ ಇದ್ದಾಳೆ. ಅವಾಗಲೇ ಸ್ಟಿಚ್ ಕೊಟ್ಟಿದ್ವಲ್ವ ಅದನ್ನು.
ದಂಗ.
ದಂಗ ಅಂದ್ರೆ ಲಂಗ ಅಂತ ಹೇಳ್ತಾ ಇರೋದು. ಸ್ಕರ್ಟ್ ಮತ್ತೆ ಬ್ಲೌಸ್ ಸ್ಟಿಚ್ ಮಾಡಕ್ ಕೊಟ್ಟಿರೋದು ಅವಳಿಗೆ. ಇದು ಒಂದು ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆಯಲ್ವಾ, ಹಾಗಾಗಿ ಒಂದು ಫೋಟೋ ಶೂಟ್ ಮಾಡೋಣ ಅಂತ, ರಾಧೆ ಥರ ಚೆನ್ನಾಗಿ ರೆಡಿ ಮಾಡಿ ಅಂತ ಅನ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗೆ ಆಗತ್ತೆ ಅಂತ. ಅದಕ್ಕೋಸ್ಕರ ಇವಾಗ ಒಂದು ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿ ಆಯಿತು. ಸೊ ನಂದೇ ಒಂದು ಸ್ಯಾರಿ ಇತ್ತು, ಅದನ್ನೇ ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ಆಮೇಲೆ ಇವಾಗ ಒಂದು ಸ್ವಲ್ಪ ಫ್ಯಾನ್ಸಿ ಸ್ಟೋರ್ಗೆಲ್ಲ ಹೋಗ್ಬೇಕು, ಒಂದು ಸ್ವಲ್ಪ ಬಳೆಗಳು, ಆಮೇಲೆ ಒಂದು ಸ್ವಲ್ಪ ಸ್ಟಿಕ್ಕರ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಫ್ರೆಂಡ್ಸ್, ಇವಾಗ ನಾವು ಪುತ್ತೂರು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಲೈಟಾಗಿ ಮಳೆ ಬಂತು. ಶೋ ಸುಮ್ಮನಿರೋಂತಾರೆ ಮಗಳು, ಇವಳಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಮುಂಬೆ ಇದ್ದ ಮಗಳು ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ? ಅಂಡ್ ನಂಗೆ ಇಲ್ಲೇ ಒಂದು ಫ್ಯಾನ್ಸಿ ಸ್ಟೋರ್ಗೆ ಹೋಗೋದಕ್ಕೂ ಇತ್ತು. ಹಾಗೆ ಇಲ್ಲಿ ಇವಾಗ ದೇವಸ್ಥಾನಕ್ಕೂ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಫ್ಯಾನ್ಸಿ ಸ್ಟೋರ್ಗೆ ಹೋಗೋಣ.
ಚೌತಿಗೆ ರೆಡಿ ಆಗ್ತಾ ಇತ್ತು.
ಇಲ್ಲ ಅಂತಂದ್ರೆ ಫ್ಯಾನ್ಸಿ ಸ್ಟೋರ್ಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು. ಇವಾಗ ಮಳೆ ಇಲ್ಲ ನೋಡಿ, ಅದಕ್ಕೋಸ್ಕರ ನೋಡೋಣ ಏನಾದರೂ ಒಂದು ಮಾಡ್ಬೇಕು ಇವಾಗ. ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಮಂಗಲ್ ಸ್ಟೋರ್ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಇನ್ನೇನು ಮನೆಗೆ ಹೋಗ್ಬೇಕು. ವಡಾಪಾವ್ ಸಿಕ್ಕಿದ್ರೆ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸೊ ನೋಡೋಣ ವಡಾಪಾವ್ ಸಿಗುತ್ತೋ ಏನೋ ಅಂತ. ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ವಿ ತುಂಬ ದಿನದ ಹಿಂದೆ, ಆವಾಗ ಒಂದ್ಸರಿ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಈ ಸತಿ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ, ನೋಡಬೇಕು ಹೆಂಗಿದೆ ಅಂತ. ಸಿಗತ್ತಾ ಏನೋ ಗೊತ್ತಿಲ್ಲ, ಒಂದೊಂದ್ಸಲಿ ಖಾಲಿ ಆಗ್ಬಿಟ್ಟಿರತ್ತೆ. ನಾವು ಬಂದಿದ್ದು ನೋಡಿ ಲೇಟ್ ಆಯಿತು, ಆಲ್ರೆಡಿ ಟೈಮ್ ಬಂದು 7 ಗಂಟೆ ಆಯಿತು ನೋಡಿ. ಸಿಗುತ್ತೋ ಏನೋ ಗೊತ್ತಿಲ್ಲ, ಬಂದಿಲ್ಲ ಇನ್ನು. ಸೊ ಗೊತ್ತಿಲ್ಲ ಏನು ಅಂತ. ದೇವಸ್ಥಾನಕ್ಕೆಲ್ಲ ಹೋಗಿದ್ದಾಯ್ತು ಫ್ರೆಂಡ್ಸ್. ಇವಾಗ ಇಲ್ಲಿ ಮಂಗಲ್ಸ್ ಹತ್ರ ವೇಟ್ ಮಾಡ್ತಾ ಇದ್ದೀವಿ. ವಡಾಪಾವ್ ಸಿಕ್ಕಿದ್ರೆ ತಿನ್ಕೊಂಡು ಹೋಗೋದಷ್ಟೇ. ಆ್ಯಂಡ್ ತುಂಬ ತುಂಬ ದಿನ ಆಗಿದೆ ನಾವು ವಡಾಪಾವ್ ಎಲ್ಲ ತಿಂದು, ಹಾಗಾಗಿ ತಗೊಂಡ್ಬರ್ತೀನಿ ಅಂತ ಅವ್ರಿಗೆ ನೆನಪಾಗ್ಬಿಡ್ತು, ಇಲ್ಲೇ ತಗೊಂಡು ಹೋಗ್ಬಿಡೋಣ ಅಂತ ನಾವು ವೇಟ್ ಮಾಡ್ತಾ ಇದ್ದೀವಿ. ಇವ್ಳು ನೋಡಿ, ನಾನು ಲೈಟ್ ಆನ್ ಮಾಡಿದೆ ನೋಡಿ, ಅದನ್ನು ಆಫ್ ಆನ್ ಆಫ್ ಆನ್ ಮಾಡೋಕ್ಕೆ ಇವಾಗ ಹೇಳ್ತಾ ಇದ್ದಾಳೆ. ಈಗ ಆಫ್ ಮಾಡೋಣ ಬನ್ನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು. ಬಂದರು ಬಂದರು ವಡಾಪಾವ್ ತಂದರು. ಏನು ತಗೊಂಬಂದ್ರಿ ಅಂತ ತೋರಿಸಿ ತೋರಿಸಿ.
ಸ್ಲೈಸ್.
ಜ್ಯೂಸ್ ತಗೊಂಬಂದ್ರು ಫ್ರೆಂಡ್ಸ್. ವಡಾ ಇವಳು ನೋಡಿ, ಇವಳು ಇದೇನಿದು ವಡಾಪಾವ್ ನಿಂಗೆ ಸಿಕ್ಕಿತ್ತ ಫೈನಲಿ? ಸೊ ಲಾಸ್ಟ್ ಟೈಮ್ ಬಂದಿದ್ದಾಗ ಸಿಕ್ಕಿರಲಿಲ್ಲ, ಈ ಸತಿ ಸಿಕ್ತು ನೋಡಿ ವಡಾಪಾವ್. ತಿನ್ನೋಣ ಇವಾಗ. ಸ್ಟ್ರಾನೇ ಇಲ್ಲ ಇದಕ್ಕೆ, ಒಂದರಲ್ಲಿ ಇಲ್ಲ,
ಒಂದ್ರಲ್ಲ ತೊಂದರೆ ಇಲ್ಲ,
ಒಂದೇ ಸ್ಟ್ರಾ ಇರೋದು ಅದರಲ್ಲಿ ಇರೋದು.
ಇದರಲ್ಲಿ.
ಇದ್ರಲ್ಲಿ ತಗೊಂಡೆ ನಾನು, ಇನ್ನೊಂದಲ್ಲಿ ಇದ್ದಲ್ಲ ಮೊಬೈಲ್ ಮಾಡಿ ಮುಂದಿಲ್ಲ.
ಮತ್ತೆ ಬೆಂದೊಂದು ಅಲ್ಲಿದ್ದ.
ಫೈನಲಿ ವಡಾಪಾವ್ ಕೂಡ ಸಿಕ್ತು, ತುಂಬ ಚೆನ್ನಾಗಿತ್ತು. ತುಂಬ ದಿನಾನೇ ಆಗಿಬಿಟ್ಟಿತ್ತು ನಾವು ವಡಾಪಾವ್ ತಿಂದು. ಹಾಗೆ ವಡಾಪಾವ್ ಎಲ್ಲ ತಿಂದ್ಕೊಂಡು ಇನ್ನು ಮನೆಗೆ ಹೋಗಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.